Renukaswamy ಕೊಲೆ ಪ್ರಕರಣದಲ್ಲಿ 17 ಜನ ಆರೋಪಿಗಳು ಲಾಕ್ ಆಗಿದ್ರು. ಈ 17 ಜನ ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿದೆ. 6 ತಿಂಗಳುಗಳ ಬಳಿಕ ಆರೋಪಿಗಳು ಹೊರಬಂದಿದ್ದು, ದರ್ಶನ್ಗೆ ಮಾತ್ರ ಮೇಲ್ಮನವಿಯ ಸಂಕಷ್ಟ ಎದುರಾಗಿದೆ. ಈ ಕುರಿತಾಗಿ ಒಂದು ಸಂಪೂರ್ಣ ವರದಿ ಬನ್ನಿ ನೋಡೋಣ.
ನರಕ, ಅಕ್ಷರಶಃ ನರಕ. ಜೈಲಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು 6 ತಿಂಗಳು ನರಕ ಕಂಡಿದ್ರು. ಜೈಲಲ್ಲಿ ತುಟಿಕ್ ಪಿಟಿಕ್ ಎನ್ನದೇ ಸೈಲೆಂಟ್ ಆಗಿದ್ದ ಆರೋಪಿಗಳು ಚಿತ್ರ ಹಿಂಸೆ ಅನುಭವಿಸಿದ್ರು. ಅಷ್ಟು ಆರೋಪಿಗಳಿಗೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. 17 ಕೊಲೆ ಆರೋಪಿಗಳು ಬೇಲ್ ಮೇಲೆ ರಿಲೀಸ್. ದರ್ಶನ್ಗೆ ಮಾತ್ರ ತಪ್ಪದ ಮೇಲ್ಮನವಿ ಸಂಕಷ್ಟ. ರಾಜ್ಯಾದ್ಯಂತ ಬಳಿಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜೈಲುವಾಸ ಅನುಭವಿಸಿದ ಆರೋಪಿಗಳು ಬೇಲ್ ಮೇಲೆ ರಿಲೀಸ್ ಆಗಿದ್ದಾರೆ. ಸದ್ಯ ಆರೋಪಿಗಳು ರಿಲೀಸ್ ಮೂಡ್ನಲ್ಲಿದ್ರೆ ದರ್ಶನ್ಗೆ ಮಾತ್ರ ಮೇಲ್ಮನವಿ ಸಂಕಷ್ಟ ಎದುರಾಗಿದೆ. darshan bail ಪ್ರಶ್ನಿಸಲು ಖಾಕಿ ಸಿದ್ಧತೆ. 17 ಆರೋಪಿಗಳು ಬೇಲ್ ಮೇಲೆ ಹೊರಬಂದಿದ್ದಾರೆ. ಇಷ್ಟೆಲ್ಲ ರದ್ದಾಂತಗಳಿಗೆ ಕಾರಣವಾಗಿರುವ pavithra gowda ಳ ವಿರುದ್ಧ ಮೇಲ್ಮನವಿ ಸಲ್ಲಿಸುವ ವಿಚಾರ ಚರ್ಚೆಯಾಗಿಲ್ಲ. ಆದರೆ darshan ಜಾಮೀನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರುವ pavithra gowda ವಿಚಾರದಲ್ಲಿ ಪೊಲೀಸರು ಸೈಲೆಂಟ್ ಆಗಿದ್ದಾರೆ ಎನ್ನಲಾಗಿದೆ. ಇದೀಗ ಮೈಸೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ಮೇಲ್ಮನವಿ ಟೆನ್ಷನ್ ಶುರುವಾಗಿದೆ. ನಾಗರಾಜ್, republic Kannada, ಬೆಂಗಳೂರು.
ಇನ್ನು ವಿಚಾರಣಾಧೀನ ಕೈದಿಗಳಾಗಿದ್ದವರನ್ನ ಆದಷ್ಟು ಜೈಲಿನಿಂದ ಹೊರಗಿಟ್ಟು ವಿಚಾರಣೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟೇ ಕೆಲ ತೀರ್ಪುಗಳಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಜಾಮೀನಿಗೆ ಪ್ರಾವಿಷನ್ ಇದ್ದು ಜಾಮೀನು ಸಿಗಬಾರ್ದು ಅಂತೇನಿಲ್ಲ.
ಕರೆಕ್ಟ್.
ಕೊಲೆ ಪ್ರಕರಣದಲ್ಲಿ 17 ಮಂದಿ ಕೂಡ ಇದೀಗ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗ್ಲಿಕ್ಕೆ ಅವಕಾಶ ಇದೆ, ಸಿಕ್ಕಿದೆ. ಆದ್ರೆ ಮನೆ ಮಗನನ್ನ ಕಳೆದುಕೊಂಡು ಕಣ್ಣೀರು ಹಾಕ್ತಾ ಇರುವ ಕುಟುಂಬ ಈ ಬೆಳವಣಿಗೆಯನ್ನ ಯಾವ ರೀತಿ ಗಮನಿಸುತ್ತೆ ಅಂತ ಹೇಳಿ. ರೇಣುಕಾಸ್ವಾಮಿ ಮನೆಯಲ್ಲಿ ಪುಟ್ಟ ಮಗು ಇದೆ. ಈಗ ಮಗುವಿನ ತಾಯಿ ಹಾಗೆ ಅಜ್ಜಿ ತಾತ ಮನೆಯ ಮಗನನ್ನ ಕಳ್ಕೊಂಡು ಕಣ್ಣೀರ್ ಹಾಕ್ತಿರೋ ಸಂದರ್ಭದಲ್ಲಿ 17ಕ್ಕೆ 17 ಜನ ಬೇಲ್ ಮೇಲೆ ಆಚೆ ಬಂದ್ರು ಅಂದ್ರೆ ಆ ಕುಟುಂಬ ಇದನ್ನ ಯಾವ ರೀತಿ ಗಮನಿಸುತ್ತೆ ಅನ್ನೋ ಚಿಕ್ಕ ಆತಂಕ.
ಹೇಗೆ ನ್ಯಾಯ ಸಿಗುತ್ತೆ ನಮ್ಗಂತೇಳಿ ಇವರ ಆಲೋಚನೆ ಬಂದಿರ್ಬೋದು.
ಬಟ್ ಸ್ಟಿಲ್ ಅವರ ಕುಟುಂಬಸ್ಥರನ್ನ ಯಾರನ್ನೇ ಮಾತನಾಡ್ಸೋದ್ರು ಕೂಡ ಬೇಲ್ ಸಿಕ್ಕಿದೆ ಸರಿ, ಆದ್ರೆ ವಿಚಾರಣೆ ಕಂಪ್ಲೀಟ್ ಆದ್ಮೇಲೆ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಭರವಸೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಭರವಸೆ ಇದೆ ಅಂತ ಹೇಳ್ತಿದ್ದಾರೆ.
ಕರೆಕ್ಟ್.
ಆ ಕುಟುಂಬ ಇಟ್ಟಿರುವ ಭರವಸೆ ಉಳಿಲಿ ಅನ್ನೋದು ನಮ್ಮ ಆಶಯ ಕೂಡ.
ಕರೆಕ್ಟ್.
ಹಾಗಂದ್ ಮಾತ್ರಕ್ಕೆ darshan ವಿರುದ್ಧವಾಗಿ ಮಾತನಾಡ್ತಿದೀವ ಗೊತ್ತಿಲ್ಲ. ಪ್ರಕರಣದ ತನಿಖೆ ಕಾನೂನಾತ್ಮಕವಾಗಿ ನಡೀತಾ ಇದೆ.
ಎಸ್.
ಯಾರದ್ದು ತಪ್ಪು ಯಾರ ತಪ್ಪಿಲ್ಲ ಪ್ರಕರಣದ ತನಿಖೆ ಮುಗಿದ ನಂತರದಲ್ಲಿ ಕೋರ್ಟ್ ಇತ್ಯರ್ಥ ಮಾಡುತ್ತೆ. ಅತಿ ಶೀಘ್ರದಲ್ಲಿ ಇದಾಗ್ಲಿ ಅಂತ ಹೇಳಿ. ನಮ್ಮ ಭಾರತದಲ್ಲಿ ಮತ್ತೊಂದು ದುರಂತ ಅಂತಂದ್ರೆ ಒಂದು ಪ್ರಕರಣದ ವಿಚಾರಣೆ ಪೂರ್ಣ ಹಂತದಲ್ಲಿ ಮುಗಿಬೇಕು ಅಂದ್ರೆ ವರ್ಷಾನ್ಗಟ್ಲೆ ಆಗ್ಬಿಡುತ್ತೆ.
Correct correct
ಎಷ್ಟೋ ಮಂದಿ ಹಿಂಗೊಂದು ಪ್ರಕರಣ ನಡೆದಿತ್ತು ಅನ್ನೋದನ್ನೇ ಮರ್ತು ಬಿಡ್ತಾರೆ, ಅದರ ಗಂಭೀರತೆಯನ್ನ ಮರ್ತು ಬಿಡ್ತಾರೆ.
ಕರೆಕ್ಟ್.
ಈಗ ಆಗದೆ ಇರ್ಲಿ ಅಂತ ಹೇಳಿ ಸರ್ಕಾರ ಕೂಡ ನೋಡಿ, ರಂಜಿತ್ ನಿಮಗೆ ನೆನಪಿರ್ಬೋದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಬಗ್ಗೆ ಚರ್ಚೆಗಳಾಗ್ತಿತ್ತು ಈ ಪ್ರಕರಣದಲ್ಲಿ, ಬಟ್ ಅದರ ಸುದ್ದಿನೇ ಇಲ್ಲ ಈಗ.
Correct. ಹೌದು.
ಹೀಗಾಗಿ ಈ ಪ್ರಕರಣ ಬಾಕಿ ಪ್ರಕರಣದಂತೆ ಕಳೆದು ಹೋಗುತ್ತಾ ಅಥವಾ ನಿಜಕ್ಕೂ ರೇಣುಕಾಸ್ವಾಮಿ ಕುಟುಂಬಕ್ಕೆ, ನಾವು ಡೆಲಿಬರೇಟ್ ಆಗಿ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಅಂತ ಹೇಳ್ತಿದೀವಿ, ರೇಣುಕಾಸ್ವಾಮಿ ನ್ಯಾಯ ಅಂತ ಹೇಳಿ ಹೇಳ್ತಿಲ್ಲ, ಯಾಕಂದ್ರೆ ಅವ್ರ ಮೇಲೂ ಕೂಡ ಕೆಲ ಆರೋಪಗಳಿತ್ತು.
ಆರೋಪ ಇದೆ. ಹೌದು
ಕುಟುಂಬಸ್ಥರು ಏನ್ ಮಾಡಿದ್ರು, ಆ ಕುಟುಂಬಕ್ಕೊಂದು ನ್ಯಾಯ ಸಿಗ್ಲಿ ಅನ್ನೋದು ನಮ್ಮ ಆಶಯ ಅಷ್ಟೇ. 17ಕ್ಕೆ 17 ಮಂದಿ ಕೂಡ ಇದೀಗ ಆಚೆ ಬಂದಿದ್ದಾರೆ.
ಹೌದು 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 ಹೌದು. ಓಕೆ, ಮುಂದಿನ ಸುದ್ದಿ ನೋಡೋಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 17 ಜನ ಆರೋಪಿಗಳು ಲಾಕ್ ಆಗಿದ್ರು. ಈ 17 ಜನ ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿದೆ. 6 ತಿಂಗಳುಗಳ ಬಳಿಕ ಆರೋಪಿಗಳು ಹೊರಬಂದಿದ್ದು, ದರ್ಶನ್ಗೆ ಮಾತ್ರ ಮೇಲ್ಮನವಿಯ ಸಂಕಷ್ಟ ಎದುರಾಗಿದೆ. ಈ ಕುರಿತಾಗಿ ಒಂದು ಸಂಪೂರ್ಣ ವರದಿ ಬನ್ನಿ ನೋಡೋಣ.
ನರಕ, ಅಕ್ಷರಶಃ ನರಕ. ಜೈಲಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು 6 ತಿಂಗಳು ನರಕ ಕಂಡಿದ್ರು. ಜೈಲಲ್ಲಿ ತುಟಿಕ್ ಪಿಟಿಕ್ ಎನ್ನದೇ ಸೈಲೆಂಟ್ ಆಗಿದ್ದ ಆರೋಪಿಗಳು ಚಿತ್ರ ಹಿಂಸೆ ಅನುಭವಿಸಿದ್ರು. ಅಷ್ಟು ಆರೋಪಿಗಳಿಗೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. 17 ಕೊಲೆ ಆರೋಪಿಗಳು ಬೇಲ್ ಮೇಲೆ ರಿಲೀಸ್. ದರ್ಶನ್ಗೆ ಮಾತ್ರ ತಪ್ಪದ ಮೇಲ್ಮನವಿ ಸಂಕಷ್ಟ. ರಾಜ್ಯಾದ್ಯಂತ ಬಳಿಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜೈಲುವಾಸ ಅನುಭವಿಸಿದ ಆರೋಪಿಗಳು ಬೇಲ್ ಮೇಲೆ ರಿಲೀಸ್ ಆಗಿದ್ದಾರೆ. ಸದ್ಯ ಆರೋಪಿಗಳು ರಿಲೀಸ್ ಮೂಡ್ನಲ್ಲಿದ್ರೆ ದರ್ಶನ್ಗೆ ಮಾತ್ರ ಮೇಲ್ಮನವಿ ಸಂಕಷ್ಟ ಎದುರಾಗಿದೆ. darshan bail ಪ್ರಶ್ನಿಸಲು ಖಾಕಿ ಸಿದ್ಧತೆ. 17 ಆರೋಪಿಗಳು ಬೇಲ್ ಮೇಲೆ ಹೊರಬಂದಿದ್ದಾರೆ. ಇಷ್ಟೆಲ್ಲ ರದ್ದಾಂತಗಳಿಗೆ ಕಾರಣವಾಗಿರುವ pavithra gowda ಳ ವಿರುದ್ಧ ಮೇಲ್ಮನವಿ ಸಲ್ಲಿಸುವ ವಿಚಾರ ಚರ್ಚೆಯಾಗಿಲ್ಲ. ಆದರೆ darshan ಜಾಮೀನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರುವ pavithra gowda ವಿಚಾರದಲ್ಲಿ ಪೊಲೀಸರು ಸೈಲೆಂಟ್ ಆಗಿದ್ದಾರೆ ಎನ್ನಲಾಗಿದೆ. ಇದೀಗ ಮೈಸೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ಮೇಲ್ಮನವಿ ಟೆನ್ಷನ್ ಶುರುವಾಗಿದೆ. ನಾಗರಾಜ್, republic Kannada, ಬೆಂಗಳೂರು.
ಇನ್ನು ವಿಚಾರಣಾಧೀನ ಕೈದಿಗಳಾಗಿದ್ದವರನ್ನ ಆದಷ್ಟು ಜೈಲಿನಿಂದ ಹೊರಗಿಟ್ಟು ವಿಚಾರಣೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟೇ ಕೆಲ ತೀರ್ಪುಗಳಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಜಾಮೀನಿಗೆ ಪ್ರಾವಿಷನ್ ಇದ್ದು ಜಾಮೀನು ಸಿಗಬಾರ್ದು ಅಂತೇನಿಲ್ಲ.
ಕರೆಕ್ಟ್.
ಕೊಲೆ ಪ್ರಕರಣದಲ್ಲಿ 17 ಮಂದಿ ಕೂಡ ಇದೀಗ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗ್ಲಿಕ್ಕೆ ಅವಕಾಶ ಇದೆ, ಸಿಕ್ಕಿದೆ. ಆದ್ರೆ ಮನೆ ಮಗನನ್ನ ಕಳೆದುಕೊಂಡು ಕಣ್ಣೀರು ಹಾಕ್ತಾ ಇರುವ ಕುಟುಂಬ ಈ ಬೆಳವಣಿಗೆಯನ್ನ ಯಾವ ರೀತಿ ಗಮನಿಸುತ್ತೆ ಅಂತ ಹೇಳಿ. ರೇಣುಕಾಸ್ವಾಮಿ ಮನೆಯಲ್ಲಿ ಪುಟ್ಟ ಮಗು ಇದೆ. ಈಗ ಮಗುವಿನ ತಾಯಿ ಹಾಗೆ ಅಜ್ಜಿ ತಾತ ಮನೆಯ ಮಗನನ್ನ ಕಳ್ಕೊಂಡು ಕಣ್ಣೀರು ಹಾಕ್ತಿರೋ ಸಂದರ್ಭದಲ್ಲಿ 17ಕ್ಕೆ 17 ಜನ ಬೇಲ್ ಮೇಲೆ ಆಚೆ ಬಂದ್ರು ಅಂದ್ರೆ ಆ ಕುಟುಂಬ ಇದನ್ನ ಯಾವ ರೀತಿ ಗಮನಿಸುತ್ತೆ ಅನ್ನೋ ಚಿಕ್ಕ ಆತಂಕ.
ಹೇಗೆ ನ್ಯಾಯ ಸಿಗುತ್ತೆ ನಮ್ಗಂತೇಳಿ ಇವರ ಆಲೋಚನೆ ಬಂದಿರ್ಬೋದು.
ಬಟ್ ಸ್ಟಿಲ್ ಅವರ ಕುಟುಂಬಸ್ಥರನ್ನ ಯಾರನ್ನೇ ಮಾತನಾಡ್ಸೋದ್ರು ಕೂಡ ಬೇಲ್ ಸಿಕ್ಕಿದೆ ಸರಿ, ಆದ್ರೆ ವಿಚಾರಣೆ ಕಂಪ್ಲೀಟ್ ಆದ್ಮೇಲೆ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಭರವಸೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಭರವಸೆ ಇದೆ ಅಂತ ಹೇಳ್ತಿದ್ದಾರೆ.
ಕರೆಕ್ಟ್.
ಆ ಕುಟುಂಬ ಇಟ್ಟಿರುವ ಭರವಸೆ ಉಳಿಲಿ ಅನ್ನೋದು ನಮ್ಮ ಆಶಯ ಕೂಡ.
ಕರೆಕ್ಟ್.
ಹಾಗಂದ್ ಮಾತ್ರಕ್ಕೆ darshan ವಿರುದ್ಧವಾಗಿ ಮಾತನಾಡ್ತಿದೀವ ಗೊತ್ತಿಲ್ಲ. ಪ್ರಕರಣದ ತನಿಖೆ ಕಾನೂನಾತ್ಮಕವಾಗಿ ನಡೀತಾ ಇದೆ.
ಎಸ್.
ಯಾರದ್ದು ತಪ್ಪು ಯಾರ ತಪ್ಪಿಲ್ಲ, ಪ್ರಕರಣದ ತನಿಖೆ ಮುಗಿದ ನಂತರದಲ್ಲಿ ಕೋರ್ಟ್ ಇತ್ಯರ್ಥ ಮಾಡುತ್ತೆ. ಅತಿ ಶೀಘ್ರದಲ್ಲಿ ಇದಾಗ್ಲಿ ಅಂತ ಹೇಳಿ. ನಮ್ಮ ಭಾರತದಲ್ಲಿ ಮತ್ತೊಂದು ದುರಂತ ಅಂತಂದ್ರೆ, ಒಂದು ಪ್ರಕರಣದ ವಿಚಾರಣೆ ಪೂರ್ಣ ಹಂತದಲ್ಲಿ ಮುಗಿಬೇಕು ಅಂದ್ರೆ ವರ್ಷಾನ್ಗಟ್ಲೆ ಆಗ್ಬಿಡುತ್ತೆ.
Correct correct
ಎಷ್ಟೋ ಮಂದಿ ಹಿಂಗೊಂದು ಪ್ರಕರಣ ನಡೆದಿತ್ತು ಅನ್ನೋದನ್ನೇ ಮರ್ತು ಬಿಡ್ತಾರೆ, ಅದರ ಗಂಭೀರತೆಯನ್ನ ಮರ್ತು ಬಿಡ್ತಾರೆ.
ಕರೆಕ್ಟ್.
ಈಗ ಆಗದೆ ಇರ್ಲಿ ಅಂತ ಹೇಳಿ ಸರ್ಕಾರ ಕೂಡ ನೋಡಿ ರಂಜಿತ್, ನಿಮಗೆ ನೆನಪಿರ್ಬೋದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಬಗ್ಗೆ ಚರ್ಚೆಗಳಾಗ್ತಿತ್ತು ಈ ಪ್ರಕರಣದಲ್ಲಿ, ಬಟ್ ಅದರ ಸುದ್ದಿನೇ ಇಲ್ಲ ಈಗ.
Correct. ಹೌದು,
ಹೀಗಾಗಿ ಈ ಪ್ರಕರಣ ಬಾಕಿ ಪ್ರಕರಣದಂತೆ ಕಳೆದು ಹೋಗುತ್ತಾ ಅಥವಾ ನಿಜಕ್ಕೂ ರೇಣುಕಾಸ್ವಾಮಿ ಕುಟುಂಬಕ್ಕೆ, ನಾವು ಡೆಲಿಬರೇಟ್ ಆಗಿ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಅಂತ ಹೇಳ್ತಿದೀವಿ, ರೇಣುಕಾಸ್ವಾಮಿ ನ್ಯಾಯ ಅಂತ ಹೇಳಿ ಹೇಳ್ತಿಲ್ಲ, ಯಾಕಂದ್ರೆ ಅವ್ರ ಮೇಲೂ ಕೂಡ ಕೆಲ ಆರೋಪಗಳಿತ್ತು.
ಆರೋಪ ಇದೆ. ಹೌದು
ಕುಟುಂಬಸ್ಥರು ಏನ್ ಮಾಡಿದ್ರು, ಆ ಕುಟುಂಬಕ್ಕೊಂದು ನ್ಯಾಯ ಸಿಗ್ಲಿ ಅನ್ನೋದು ನಮ್ಮ ಆಶಯ ಅಷ್ಟೇ. 17ಕ್ಕೆ 17 ಮಂದಿ ಕೂಡ ಇದೀಗ ಆಚೆ ಬಂದಿದ್ದಾರೆ.
ಹೌದು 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 ಹೌದು. ಓಕೆ, ಮುಂದಿನ ಸುದ್ದಿ ನೋಡೋಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 17 ಜನ ಆರೋಪಿಗಳು ಲಾಕ್ ಆಗಿದ್ರು. ಈ 17 ಜನ ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿದೆ. 6 ತಿಂಗಳುಗಳ ಬಳಿಕ ಆರೋಪಿಗಳು ಹೊರಬಂದಿದ್ದು, ದರ್ಶನ್ಗೆ ಮಾತ್ರ ಮೇಲ್ಮನವಿಯ ಸಂಕಷ್ಟ ಎದುರಾಗಿದೆ. ಈ ಕುರಿತಾಗಿ ಒಂದು ಸಂಪೂರ್ಣ ವರದಿ ಬನ್ನಿ ನೋಡೋಣ.
ನರಕ, ಅಕ್ಷರಶಃ ನರಕ. ಜೈಲಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು 6 ತಿಂಗಳು ನರಕ ಕಂಡಿದ್ರು. ಜೈಲಲ್ಲಿ ತುಟಿಕ್ ಪಿಟಿಕ್ ಎನ್ನದೇ ಸೈಲೆಂಟ್ ಆಗಿದ್ದ ಆರೋಪಿಗಳು ಚಿತ್ರ ಹಿಂಸೆ ಅನುಭವಿಸಿದ್ರು. ಅಷ್ಟು ಆರೋಪಿಗಳಿಗೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. 17 ಕೊಲೆ ಆರೋಪಿಗಳು ಬೇಲ್ ಮೇಲೆ ರಿಲೀಸ್. ದರ್ಶನ್ಗೆ ಮಾತ್ರ ತಪ್ಪದ ಮೇಲ್ಮನವಿ ಸಂಕಷ್ಟ. ರಾಜ್ಯಾದ್ಯಂತ ಬಳಿಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜೈಲುವಾಸ ಅನುಭವಿಸಿದ ಆರೋಪಿಗಳು ಬೇಲ್ ಮೇಲೆ ರಿಲೀಸ್ ಆಗಿದ್ದಾರೆ. ಸದ್ಯ ಆರೋಪಿಗಳು ರಿಲೀಸ್ ಮೂಡ್ನಲ್ಲಿದ್ರೆ ದರ್ಶನ್ಗೆ ಮಾತ್ರ ಮೇಲ್ಮನವಿ ಸಂಕಷ್ಟ ಎದುರಾಗಿದೆ. darshan bail ಪ್ರಶ್ನಿಸಲು ಖಾಕಿ ಸಿದ್ಧತೆ. 17 ಆರೋಪಿಗಳು ಬೇಲ್ ಮೇಲೆ ಹೊರಬಂದಿದ್ದಾರೆ. ಇಷ್ಟೆಲ್ಲ ರದ್ದಾಂತಗಳಿಗೆ ಕಾರಣವಾಗಿರುವ pavithra gowda ಳ ವಿರುದ್ಧ ಮೇಲ್ಮನವಿ ಸಲ್ಲಿಸುವ ವಿಚಾರ ಚರ್ಚೆಯಾಗಿಲ್ಲ. ಆದರೆ darshan ಜಾಮೀನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರುವ pavithra gowda ವಿಚಾರದಲ್ಲಿ ಪೊಲೀಸರು ಸೈಲೆಂಟ್ ಆಗಿದ್ದಾರೆ ಎನ್ನಲಾಗಿದೆ. ಇದೀಗ ಮೈಸೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ಮೇಲ್ಮನವಿ ಟೆನ್ಷನ್ ಶುರುವಾಗಿದೆ. ನಾಗರಾಜ್, republic Kannada, ಬೆಂಗಳೂರು.
ಇನ್ನು ವಿಚಾರಣಾಧೀನ ಕೈದಿಗಳಾಗಿದ್ದವರನ್ನ ಆದಷ್ಟು ಜೈಲಿನಿಂದ ಹೊರಗಿಟ್ಟು ವಿಚಾರಣೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟೇ ಕೆಲ ತೀರ್ಪುಗಳಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಜಾಮೀನಿಗೆ ಪ್ರಾವಿಷನ್ ಇದ್ದು ಜಾಮೀನು ಸಿಗಬಾರ್ದು ಅಂತೇನಿಲ್ಲ.
ಕರೆಕ್ಟ್.
ಕೊಲೆ ಪ್ರಕರಣದಲ್ಲಿ 17 ಮಂದಿ ಕೂಡ ಇದೀಗ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗ್ಲಿಕ್ಕೆ ಅವಕಾಶ ಇದೆ, ಸಿಕ್ಕಿದೆ. ಆದ್ರೆ ಮನೆ ಮಗನನ್ನ ಕಳೆದುಕೊಂಡು ಕಣ್ಣೀರು ಹಾಕ್ತಾ ಇರುವ ಕುಟುಂಬ ಈ ಬೆಳವಣಿಗೆಯನ್ನ ಯಾವ ರೀತಿ ಗಮನಿಸುತ್ತೆ ಅಂತ ಹೇಳಿ. ರೇಣುಕಾಸ್ವಾಮಿ ಮನೆಯಲ್ಲಿ ಪುಟ್ಟ ಮಗು ಇದೆ ಈಗ.
ಮಗುವಿನ ತಾಯಿ ಹಾಗೆ ಅಜ್ಜಿ ತಾತ ಮನೆಯ ಮಗನನ್ನ ಕಳ್ಕೊಂಡು ಕಣ್ಣೀರ್ ಹಾಕ್ತಿರೋ ಸಂದರ್ಭದಲ್ಲಿ 17ಕ್ಕೆ 17 ಜನ ಬೇಲ್ ಮೇಲೆ ಆಚೆ ಬಂದ್ರು ಅಂದ್ರೆ ಆ ಕುಟುಂಬ ಇದನ್ನ ಯಾವ ರೀತಿ ಗಮನಿಸುತ್ತೆ ಅನ್ನೋ ಚಿಕ್ಕ ಆತಂಕ.
ಹೇಗೆ ನ್ಯಾಯ ಸಿಗುತ್ತೆ ನಮ್ಗಂತೇಳಿ ಇವರ ಆಲೋಚನೆ ಬಂದಿರ್ಬೋದು.
ಬಟ್ ಸ್ಟಿಲ್ ಅವರ ಕುಟುಂಬಸ್ಥರನ್ನ ಯಾರನ್ನೇ ಮಾತನಾಡ್ಸೋದ್ರು ಕೂಡ ಬೇಲ್ ಸಿಕ್ಕಿದೆ ಸರಿ, ಆದ್ರೆ ವಿಚಾರಣೆ ಕಂಪ್ಲೀಟ್ ಆದ್ಮೇಲೆ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಭರವಸೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಭರವಸೆ ಇದೆ ಅಂತ ಹೇಳ್ತಿದ್ದಾರೆ.
ಕರೆಕ್ಟ್.
ಆ ಕುಟುಂಬ ಇಟ್ಟಿರುವ ಭರವಸೆ ಉಳಿಲಿ ಅನ್ನೋದು ನಮ್ಮ ಆಶಯ ಕೂಡ.
ಕರೆಕ್ಟ್.
ಹಾಗಂದ್ ಮಾತ್ರಕ್ಕೆ darshan ವಿರುದ್ಧವಾಗಿ ಮಾತನಾಡ್ತಿದೀವ ಗೊತ್ತಿಲ್ಲ. ಪ್ರಕರಣದ ತನಿಖೆ ಕಾನೂನಾತ್ಮಕವಾಗಿ ನಡೀತಾ ಇದೆ.
ಎಸ್.
ಯಾರದ್ದು ತಪ್ಪು ಯಾರ ತಪ್ಪಿಲ್ಲ ಪ್ರಕರಣದ ತನಿಖೆ ಮುಗಿದ ನಂತರದಲ್ಲಿ ಕೋರ್ಟ್ ಇತ್ಯರ್ಥ ಮಾಡುತ್ತೆ. ಅತಿ ಶೀಘ್ರದಲ್ಲಿ ಇದಾಗ್ಲಿ ಅಂತ ಹೇಳಿ. ನಮ್ಮ ಭಾರತದಲ್ಲಿ ಮತ್ತೊಂದು ದುರಂತ ಅಂತಂದ್ರೆ ಒಂದು ಪ್ರಕರಣದ ವಿಚಾರಣೆ ಪೂರ್ಣ ಹಂತದಲ್ಲಿ ಮುಗಿಬೇಕು ಅಂದ್ರೆ ವರ್ಷಾನ್ಗಟ್ಲೆ ಆಗ್ಬಿಡುತ್ತೆ.
Correct correct.
ಎಷ್ಟೋ ಮಂದಿ ಹಿಂಗೊಂದು ಪ್ರಕರಣ ನಡೆದಿತ್ತು ಅನ್ನೋದನ್ನೇ ಮರ್ತು ಬಿಡ್ತಾರೆ, ಅದರ ಗಂಭೀರತೆಯನ್ನ ಮರ್ತು ಬಿಡ್ತಾರೆ.
ಕರೆಕ್ಟ್.
ಈಗ ಆಗದೆ ಇರ್ಲಿ ಅಂತ ಹೇಳಿ ಸರ್ಕಾರ ಕೂಡ ನೋಡಿ ರಂಜಿತ್, ನಿಮಗೆ ನೆನಪಿರ್ಬೋದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಬಗ್ಗೆ ಚರ್ಚೆಗಳಾಗ್ತಿತ್ತು ಈ ಪ್ರಕರಣದಲ್ಲಿ, ಬಟ್ ಅದರ ಸುದ್ದಿನೇ ಇಲ್ಲ ಈಗ.
Correct. ಹೌದು,
ಹೀಗಾಗಿ ಈ ಪ್ರಕರಣ ಬಾಕಿ ಪ್ರಕರಣದಂತೆ ಕಳೆದು ಹೋಗುತ್ತಾ ಅಥವಾ ನಿಜಕ್ಕೂ ರೇಣುಕಾಸ್ವಾಮಿ ಕುಟುಂಬಕ್ಕೆ, ನಾವು ಡೆಲಿಬರೇಟ್ ಆಗಿ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಅಂತ ಹೇಳ್ತಿದೀವಿ, ರೇಣುಕಾಸ್ವಾಮಿ ನ್ಯಾಯ ಅಂತ ಹೇಳಿ ಹೇಳ್ತಿಲ್ಲ, ಯಾಕಂದ್ರೆ ಅವ್ರ ಮೇಲೂ ಕೂಡ ಕೆಲ ಆರೋಪಗಳಿತ್ತು.
ಆರೋಪ ಇದೆ. ಹೌದು
ಕುಟುಂಬಸ್ಥರು ಏನ್ ಮಾಡಿದ್ರು, ಆ ಕುಟುಂಬಕ್ಕೊಂದು ನ್ಯಾಯ ಸಿಗ್ಲಿ ಅನ್ನೋದು ನಮ್ಮ ಆಶಯ ಅಷ್ಟೇ. 17ಕ್ಕೆ 17 ಮಂದಿ ಕೂಡ ಇದೀಗ ಆಚೆ ಬಂದಿದ್ದಾರೆ.
ಹೌದು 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 ಹೌದು. ಓಕೆ.